ಎಲ್ಲರಿಗೂ ನಮಸ್ಕಾರ. ನಮ್ಮ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮುದಾಯ ಅಭಿವೃದ್ಧಿ ನಿಗಮ, ಬೆಂಗಳೂರು ಇವರ ಅಧ್ಯಕ್ಷರಾದ ಪಿ ಸುಜ್ಞಾನಮೂರ್ತಿರವರು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲ್ಲೂಕಿಗೆ ಭೇಟಿ ನೀಡಿದ್ದರು. ಪಿ ಸುಜ್ಞಾನಮೂರ್ತಿರವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡುತ್ತಾ, ಕರ್ನಾಟಕ ವಿಶ್ವಕರ್ಮ ಸಮುದಾಯ ನಿಗಮದಲ್ಲಿ ಲಭ್ಯವಿರುವ ಯೋಜನೆಗಳ ಬಗ್ಗೆ ವಿವರವಾಗಿ ತಿಳಿಸಿದರು. ಸಮಾಜದ ಪ್ರತಿಯೊಬ್ಬರೂ ಈ ಯೋಜನೆಗಳ ಲಾಭವನ್ನು ಪಡೆದುಕೊಳ್ಳುವಂತಾಗಬೇಕು. ಈಗಾಗಲೇ ಸಂಘಟಿತವಾಗಿರುವ ನಮ್ಮ ಸಮಾಜವು ಸರ್ಕಾರಿ ಸೌಲಭ್ಯಗಳನ್ನು ಪಡೆಯುವಲ್ಲಿ ಹೆಚ್ಚು ಗಮನ ಹರಿಸಬೇಕು. ನಮ್ಮ ಕುಲ ಕಸುಬುಗಳನ್ನು ದೊಡ್ಡ ಮಟ್ಟದ ಉದ್ಯಮಗಳಾಗಿ ವಿಸ್ತರಿಸಿಕೊಳ್ಳಬೇಕು. ಸಮಾಜದ ಪ್ರತಿಯೊಬ್ಬರೂ ರಾಜಕೀಯವಾಗಿ ಪ್ರಬಲರಾಗಬೇಕೆಂಬ ಅಗತ್ಯತೆಯ ಅರಿವು ಮೂಡಿಸಿದರು. ಯಾವ ಸಮಸ್ಯೆಗಳು ಎದುರಾದರೂ ಅವಕ್ಕೆ ಸರಿಯಾದ ಮಾರ್ಗದ ಮೂಲಕ ಪರಿಹಾರ ಕಂಡುಕೊಳ್ಳುವ ಸಾಮರ್ಥ್ಯ ಬೆಳೆಸಿಕೊಳ್ಳುವಂತೆ ಸೂಚಿಸಿದರು. ಸಮಾಜವು ಮುಖ್ಯವಾಹಿನಿಯಲ್ಲಿ ತೊಡಗಿಸಿಕೊಳ್ಳುವ ಬಗ್ಗೆ, ಒಗ್ಗಟ್ಟಿನ ಶಕ್ತಿ ಹಾಗೂ ಸ್ವಾಭಿಮಾನದ ಕುರಿತಾಗಿ ಅವರು ತುಂಬು ಆತ್ಮವಿಶ್ವಾಸದ ಮಾತುಗಳನ್ನು ಹಂಚಿಕೊಂಡರು.
ಸಬ್ಸಿಡಿ ಸಿಗುತ್ತೆ, ಇನ್ನು ಎಂಬತ್ತು ಸಾವಿರ ಸರ್ಕಾರ ಮರುಪಾವತಿ ಮಾಡಬೇಕಾಗುತ್ತೆ. ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಒಂದು ಲಕ್ಷ ಸಬ್ಸಿಡಿ ಇದೆ. ಇದು ನೀವು ಬ್ಯಾಂಕಿಂದ ಮಾಡಿಸ್ಕೊಂಬರ್ಬೇಕಾಗುತ್ತೆ. ಬ್ಯಾಂಕಲ್ಲಿ ನೀವು ಲೋನ್ ಮಾಡಿಸ್ಕೊಂಬಂದರೆ ನಾವು ಒಂದು ಲಕ್ಷ ಸಬ್ಸಿಡಿ ನಮ್ಮ ನಿಗಮದಿಂದ ಸಿಗುತ್ತೆ. ಮಿಕ್ಕಿದ್ದು ಬ್ಯಾಂಕ್ದು ನೀವು ಬ್ಯಾಂಕ್ ಜೊತೆ ಸಹಯೋಗದೊಂದಿಗೆ ನೀವು ಅಲ್ಲಿ ನೀವು ಮರುಪಾವತಿ ಮಾಡಬೇಕಾಗುತ್ತೆ. ಅ- ಅರಿವು ಶೈಕ್ಷಣಿಕ ಸಾಲ ಯೋಜನೆ, ಇದು ನನ್ನ ಕಾರ್ಯಕ್ರಮದ ಪ್ರಮುಖ ಕಾರ್ಯಕ್ರಮ. ಅರಿವು ಅರಿವು ಅಂದರೆ ಶಿಕ್ಷಣಕ್ಕೆ ನಾವು ಇದರಲ್ಲಿ ನಮ್ಮಲ್ಲಿ ಏನಾಗ ಏನಾಗಿದೆ ಅಂದರೆ, ಒಂದೇ ಶಿಕ್ಷಣಕ್ಕೆ ಒಂದನೇ ತರಗತಿಯಿಂದ ಯಾರು ನಮ್ಮಲ್ಲಿ ಸ- ವ್ಯಾಸಂಗ ಮಾಡ್ತಾರೆ ಅವ್ರಿಗೆಲ್ಲ ಸ ಅಥವಾ ಹೈಸ್ಕೂಲಲ್ಲಿ, ಕಾಲೇಜಲ್ಲಿ, ಡಿಗ್ರಿನಲ್ಲಿ ಮಾಡೋರಿಗೆಲ್ಲ ನಿಗಮದಿಂದ ಯಾವುದೇ ಸಹಾಯಧನ ಇಲ್ಲ. ನಮ್ಮಲ್ಲಿ ಯಾರು ಉನ್ನತ ಶಿಕ್ಷಣ ಅಂದರೆ ಸಿ ಇ ಟಿಯಿಂದ ಸೆಲೆಕ್ಷನ್ ಆಗಿ ಯಾರು ನಮ್ಮಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ ಅವ್ರಿಗೆ ಮಾತ್ರ ಪ್ರತಿ ವರ್ಷ ಒಂದೊಂದು ಲಕ್ಷ ಶೈಕ್ಷಣಿಕ ಸಾಲ ಸಿಗುತ್ತೆ. ಅವ್ರು ನಾಲ್ಕು ವರ್ಷ ಹೋದರೆ ನಾಲ್ಕು ವರ್ಷನೂ ಒಂದೊಂದು ಲಕ್ಷ ಸಿಗುತ್ತೆ, ಐದು ವರ್ಷ ಹೋದರೆ ಐದು ಲಕ್ಷ ಐದು ಐದು ಲಕ್ಷ ಶೈಕ್ಷಣಿಕ ಸಾಲ ಸಿಗುತ್ತೆ. ಖಂಡಿತ ಇದಕ್ಕೆ ಅರ್ಜಿಗಳು ತುಂಬ ಕಡಿಮೆ ಬರ್ತಾ ಇದೆ. ನಾನು ಹೋದ ಕಡೆ ಎಲ್ಲ ಜಿಲ್ಲೆಯಲ್ಲಿ ನೋಡ್ತಾ ಇದ್ದೀನಿ, ಶೈಕ್ಷಣಿಕವಾಗಿ ನಮ್ಮ ಮಕ್ಕಳು ಯಾರು ಮುಂದೆ ಬರ್ತಾ ಇಲ್ಲ ಈ ಸವಲತ್ತನ್ನು ಪಡ್ಕೊಳ್ಳೋದಕ್ಕೆ, ಸರ್ಕಾರದ ಸವಲತ್ತು. ಈಗ ಇಲ್ಲಿ ಜಿಲ್ಲಾ ಡಿ ಸಿ ಸಿ ಬ್ಯಾಂಕಲ್ಲಿ ಮಹಿಳೆಯರು ಸ್ವಸಹಾಯ ಸಂಘಗಳು ಯಾರಿದ್ದಾರೆ, ಮಹಿಳೆಯರು ಸ್ವಸಹಾಯ ಸಂಘಗಳು, ಅದೇನು ರಿಜಿಸ್ಟರ್ ಮಾಡೋದೇನು ಬೇಕಾಗಿಲ್ಲ. ಸ್ವಸಹಾಯ ಸ್ವಸಹಾಯ ಸಂಘಗಳು ಒಂದು ಹತ್ತು ಜನ ಕೂಡಿ ಡಿ ಸಿ ಸಿ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿ, ಅವರು ನಡಾವಳಿ ಏನು ಅವರು ಮೀಟಿಂಗ್ ಮಾಡ್ತಾರೆ, ವಾರ ವಾರ ಮೀಟಿಂಗ್ ಮಾಡ್ತಾರೆ, ಅದನ್ನು ಒಂದು ಪುಸ್ತಕದಲ್ಲಿ ಬರೀಬೇಕು. ನಡಾವಳಿ ಪುಸ್ತಕ ಇರಬೇಕು. ಮತ್ತು ಸೇವಿಂಗ್ಸ್ ಅವ್ರು ಏನು ಮಾಡ್ತಾರೆ, ಏನು ಲೇವಾದೇವಿ ಮಾಡ್ತಾರೆ, ಅವರು ವ್ಯವಹಾರ ಮಾಡ್ತಾರೆ, ಅದನ್ನೆಲ್ಲ ಬರೆದು ಅ- ಅಷ್ಟೇ ಗ್ಯಾರಂಟಿ, ಇನ್ನೇನು ಬೇಕಾಗಿಲ್ಲ. ಆ ಪುಸ್ತಕ ಒಂದು ಇಟ್ಟರೆ ಒಂದು ಆರು ತಿಂಗಳು ನಡೆಸಿದ್ರೆ ಮತ್ತು ಅವ್ರು ಏನು ಸೇವಿಂಗ್ಸ್ ಮಾಡ್ತಾರೆ ಅದರ ಮೇಲೆ ಲೋನ್ ಸಿಗುತ್ತೆ. ಒಂದು ಸ್ವಸಹಾಯ ಗುಂಪಿಗೆ ಐದು ಲಕ್ಷ ಬಡ್ಡಿ ರಹಿತ ಸಾಲ ಸಿಗ್ತಾ ಇದೆ.
ಕಾರ್ಯಕ್ರಮದ ಅಂತ್ಯದಲ್ಲಿ ಸಮಾಜದವರು ತಮ್ಮ ಅಹವಾಲುಗಳನ್ನು ಅವರ ಮುಂದಿಟ್ಟು, ಅದರ ಬಗ್ಗೆ ಕೂಲಂಕುಷವಾಗಿ ಚರ್ಚಿಸಿ, ಸೂಕ್ತ ಮಾರ್ಗದರ್ಶನ ಪಡೆದುಕೊಳ್ಳಲಾಯಿತು. ಮುಂದಿನ ದಿನಗಳಲ್ಲಿ ಸಮಾಜದ ಪರವಾಗಿ ಸದಾ ಕೆಲಸ ಮಾಡುವುದಾಗಿಯೂ ಭರವಸೆ ನೀಡಿದರು. ಹಾಗೆಯೇ ಸಂಘ ಸಂಸ್ಥೆಯ ಮುಖಂಡರುಗಳು, ಸಮಾಜ ಬಾಂಧವರು ಸೇರಿ ಸನ್ಮಾನ್ಯ ಪಿ ಸುಜ್ಞಾನಮೂರ್ತಿರವರಿಗೆ ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಿ, ಸನ್ಮಾನಿಸಿ ಬೀಳ್ಕೊಟ್ಟರು.
ಎಲ್ಲರೂ ಈ ಕೂಡಲೇ ನಮ್ಮ ಯುಕೆ ವಿಶ್ವಕರ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.